ಗದಗ ಆರ್‌ಟಿಒ ಕಚೇರಿಯಲ್ಲಿ ಸಿಬ್ಬಂದಿಯ ನಿರ್ಲಕ್ಷ್ಯ ಮುನ್ನೋಟವಾಗಿದೆ. ಮಧ್ಯಾಹ್ನ 1ರಿಂದ 4 ಗಂಟೆಯವರೆಗೆ ಕಚೇರಿಯಲ್ಲಿ ಯಾವುದೇ ಸಿಬ್ಬಂದಿಯ ಅನುಪಸ್ಥಿತಿ ಸಾರ್ವಜನಿಕರಿಗೆ ತೊಂದರೆ ತಂದಿದೆ. ಲೈಸೆನ್ಸ್, ವಾಹನ ರಿಜಿಸ್ಟ್ರೇಷನ್ ಹಾಗೂ ಫಿಟ್ನೆಸ್ ಸರ್ಟಿಫಿಕೇಟ್ಗಾಗಿ ಬಂದಿದ್ದ ಜನರು ಖಾಲಿ ಟೇಬಲ್ಗಳು, ಕುರ್ಚಿಗಳ ದರ್ಶನ ಮಾಡಿಕೊಂಡು ನಿರಾಶೆಗೊಂಡು ಹಿಂತಿರುಗಿದ್ದಾರೆ. ಸಿಬ್ಬಂದಿ ಕಚೇರಿಯ ಫ್ಯಾನ್ ಮತ್ತು ಲೈಟ್ ಆನ್ ಮಾಡಿರುವ ಸ್ಥಿತಿಯಲ್ಲಿ ಕಚೇರಿಗೆ ಬೀಗ ಹಾಕಿಕೊಂಡು ಪಾರ್ಟಿಗೆ ಹಾಜರಾಗಿದ್ದಾರೆ ಎನ್ನಲಾಗಿದೆ. ಊಟಕ್ಕೆ ಹೋಗಿದ್ದಾರೆ, ಬರ್ತಾರೆ ಎಂಬ ನಿರ್ಲಕ್ಷ್ಯ ಉತ್ತರ ಇನ್ಸ್ಪೆಕ್ಟರ್ ನೀಡಿದ್ದಾರೆ. ಸಾರ್ವಜನಿಕ ಸೇವೆ ನಿರ್ವಹಣೆಯ ವಿಷಯದಲ್ಲಿ ಉದ್ದೇಶಿತ ನಿರ್ಲಕ್ಷ್ಯ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಉದ್ದೇಶಿತ ಕ್ರಮದ ಅಗತ್ಯತೆಯನ್ನು ಹಚ್ಚಿಹಾಕುತ್ತಿದೆ.
ನಗರದ ಆರ್‌ಟಿಒ ಆಫೀಸಲ್ಲಿ ಇದ್ದೇವೆ. ಇಲ್ಲಿ ಆರ್‌ಟಿಒ ಆಫೀಸಿನಲ್ಲಿ ಯಾವ ಅಧಿಕಾರಿ ಕೂಡ ಇಲ್ಲ. ಆಫೀಸಲ್ಲಿ ಒಬ್ಬೊಬ್ಬರಲ್ಲ, ಎಲ್ಲ ಫ್ಯಾನ್ಗಳು ಆನ್ ಇದ್ದಾವೆ, ಕುರ್ಚಿ ಖಾಲಿ ಖಾಲಿ ಮತ್ತು ಗ್ರಾಹಕರು ಕೂಡ ಹಂಗೆ ನಿಂತಿದ್ದಾರೆ ಸಾರ್ವಜನಿಕರು. ಇಲ್ಲಿ ಮುಂಡ್ರಿಗಿಯಿಂದ ಬಂದಂಥ ನಮ್ಮ ಒಬ್ಬರು ಸಾರ್ವಜನಿಕರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಎದಕ್ಕಾಗಿ ಬಂದಿದ್ರಿ ನೀವು?
ಸರ್, ನಾನು DL ಕಳೆದಿತ್ತು, ಅದನ್ನ FIR copy ತೊಗೊಂಬಂದು ಇಲ್ಲಿ ಕೊಡಬೇಕಾಗಿತ್ತು ಅಂತ ಬಂದಿದ್ದೆ ರೀ. ಬಟ್ ಇಲ್ಲಿ ಬಂದು ನೋಡಿದ್ವಿ, ಯಾರೂ ಇಲ್ಲ ಸರ್. ಲೈಟ್ ಆನ್ ಐತಿ, ಫ್ಯಾನ್ ಆನ್ ಐತಿ. ಗೌರ್ಮೆಂಟ್ ವರ್ಕ್ ಟೈಮ್ನಾಗ ಇಲ್ಲಿ ಯಾರೂ ಅಧಿಕಾರಿಗಳಿಲ್ಲ, ವರ್ಕರ್ ಇಲ್ಲ.
ಎಷ್ಟು ತಾಸು ಸರ್ ಬಂದು?
ಒಂದು ತಾಸು ಆಯ್ತು ಬಂದು, ಈಗ ಒಂದು ತಾಸು ಮೇಲೆ ಆಯ್ತು.
ಯಾರ ಅಧಿಕಾರಿಗಳು ಫೋನ್ ಮಾಡಿದ್ರಿ?
ಇಲ್ಲ ಸರ್, ಮಾಡಿಲ್ಲ.
ಯಾರಿಗೂ ಮಾಡಿಲ್ಲ?
ಕಾಂಟ್ಯಾಕ್ಟ್ ಮಾಡಿಲ್ಲ. ಇಲ್ಲಿ ಹೊರಗಡೆ ಕೇಳಿದ್ವಿ, ಅವ್ರು ಏನೋ ಪಾರ್ಟಿ ಹೋಗ್ಯಾರ ಅಂತಂದು ಹೇಳಿದ್ರು ಸರ್.
ಪಾರ್ಟಿಗೆ ಹೋಗಿದ್ದಾರೆ?
ಹೌದು ಸರ್.
ಹಾಕದ ಹಾಕದ ಅಲ್ಲೇ ಒಳಗೆ.